ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರಿಗೆ ಬಹಳ ವಿಶಿಷ್ಟವಾದ ಒಂದು ಸುದ್ದಿಯನ್ನು ತಂದಿದ್ದೀನಿ. ನೀವು ಪಡೀತಿರೋಂಥ ವೇತನ, ಸ್ಯಾಲರಿಯನ್ನು ಸೇಫಾಗಿ ಇಟ್ಕೊಳ್ಳೋಕ್ಕೆ, ಫುಲ್ ಸೇಫು, ನೀವು ಕಷ್ಟಪಟ್ಟು ದುಡಿದಂಥ ಹಣವನ್ನು ಎಲ್ಲೂ ಹೋಗದಿದ್ದಂಗೆ ನಿಮಗೇ ಸಿಗುವಂತಹ ಒಂದು ಸೇಫ್ ಆಗುವಂತಹ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರು, ಸರ್ಕಾರಿ ಸಂಬಳ ಪಡೀತಾ ಇರೋಂಥ ಪ್ರತಿಯೊಬ್ಬರು ತಪ್ಪದೇ ನೋಡಿ, ಇಲ್ಲಾಂದರೆ ತುಂಬ ಹಣವನ್ನು ಕಳ್ಕೊಳ್ಬೇಕಾದಂಥ ಪರಿಸ್ಥಿತಿ ಬರ್ಬೋದು. ಏನು ವಿಚಾರ ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಸರ್ಕಾರಿ ನೌಕರರಾದ ಮೇಲೆ KGID ಪಾಲಿಸಿಯನ್ನು ಮಾಡಿಸ್ಲೇಬೇಕು. KGID ಪಾಲಿಸಿಯಲ್ಲಿ ಒಂದು ಅಪವಾದ ಏನಂದರೆ, ನಾವು ಕಟ್ಟಿರೋಂಥ ದುಡ್ಡು ಬೇರೆ ಯಾರ್ದೋ ಖಾತೆಗಳಿಗೆ ಹೋಗಿರುತ್ತೆ. ಎಷ್ಟೋ ತಿಂಗಳು ನಾವು ಕಟ್ಟಿರೋ ಹಣ ನಮ್ಮ ಖಾತೆಗಳಿಗೆ ಹೋಗೇ ಇರೋದಿಲ್ಲ. ಈ ಪ್ರತಿ ಬಾರಿ ನಾವು ಲೋನ್ ಮಾಡಿದಾಗಲೂ ಒಂದು ನಾಲ್ಕರಿಂದ ಐದು ಕಂತು ಮಿಸ್ ಆಗಿ ಬೇರೆ ಅಕೌಂಟ್ಗಳಿಗೆ ಹೋಗಿರುತ್ತೆ. ಆದರೆ ಸಾಲದಂತೂ ಹೇಳೋದೇ ಬೇಡ. ಸಾಲ ತೀರಿದ್ರೂ ಕೂಡ ಮತ್ತೆ ಮತ್ತೆ ಕಟ್ಟಾಗುವಂಥ ಪರಿಸ್ಥಿತಿ ಇದೆ. ಬಡ್ಡಿ ತೀರಿದ್ರೂ ಕೂಡ ಕಟ್ಟಾಗುವಂಥ ಪರಿಸ್ಥಿತಿ ಇದೆ. ಮ್ಯಾನ್ಯುವಲ್ ಇದ್ದಾಗ ಈ ರೀತಿ ಪ್ರಕರಣಗಳು ತುಂಬ ಕಂಪ್ಲೇಂಟ್ಸು ಗೌರ್ಮೆಂಟ್ ಎಂಪ್ಲಾಯೀಸಿಂದ ಬರ್ತಾಯಿತ್ತು. ನಾನು ಹದಿನೆಂಟು ತಿಂಗಳು KGID ಕಟ್ಟಿದ್ದೆ, ಅದರಲ್ಲಿ ಆರು ತಿಂಗಳು ಬೇರೆ ಅಕೌಂಟಿಗೆ ಹೋಗಿದೆ. ಇದೇ ರೀತಿ ಪ್ರಾಬ್ಲಮ್ಗಳಿತ್ತು. ಈ ಎಲ್ಲ ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಕೊಡೋವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಿದೆ. ನಿಮ್ಮ ಹಣ ಸೇಫಾಗಿ ನಿಮ್ಮ ಅಕೌಂಟಲ್ಲೇ ಇರುತ್ತೆ, ಯಾವುದೇ ಕಾರಣಕ್ಕೂ ಬೇರೆ ಅಕೌಂಟಿಗೆ ಹೋಗೋದಿಲ್ಲ. ಏನು ಈ ಆದೇಶ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಇಲ್ಲಿ ತಂದಿದ್ದೀನಿ, ನೋಡಿ. ಸರ್ಕಾರಿ ನೌಕರರ ವೇತನದಿಂದ ವಿಮೆ ಇಲಾಖೆ KGID policy ಮೇಲಿನ ವಿಮೆಯ ಕಂತು, ಸಾಲದ ಕಂತು ಹಾಗೂ ಸಾಲದ ಬಡ್ಡಿಯ ಕಂತುಗಳ ನಿಖರ ಮೊತ್ತವನ್ನು ಕಟಾವಣೆ ಮಾಡೋ ಬಗ್ಗೆ, ಕಟ್ ಮಾಡೋ ಬಗ್ಗೆ, ಕಟ್ ಮಾಡಿರೋಂಥ ಮೊತ್ತದಕ್ಕೆ ತಿದ್ದುಪಡಿ ಮಾಡುವ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಮಹತ್ವದ ಆದೇಶವನ್ನು ಹೊರಡಿಸಿದೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಎಚ್ ಆರ್ ಎಮ್ ಎಸ್ ತಂತ್ರಾಂಶದ ಮೂಲಕ ರಾಜ್ಯ ಸರ್ಕಾರಿ ನೌಕರರ ವೇತನದಿಂದ ಕಟ್ಟಾಗ್ತಿದ್ದಂತಹ ಜೀವ ವಿಮಾ ಪಾಲಿಸಿ, KGID ಪಾಲಿಸಿಗಳ ಮೇಲಿನ ವಿಮೆ ಕಂತು, ಸಾಲದ ಕಂತು ಹಾಗೂ ಬಡ್ಡಿಯ ಕಂತಿನ ಮೊತ್ತಗಳು ಹಾಗೂ ವಿಮಾ ಇಲಾಖೆಯ ದತ್ತಾಂಶದಂತೆ ಕಟಾವಣೆಯಾಗಬೇಕಾಗಿತ್ತು. ಮೊಬಲಕ್ಕಿಂತ ಹೆಚ್ಚು ವ್ಯತ್ಯಾಸಗಳು ಕಂಡು ಬರ್ತಾ ಇದೆ. ನಾವು ಕಟ್ ಮಾಡದೆ ಒಂದು, ಅಲ್ಲಿ ಸೇರ್ತಾ ಇರೋದೇ ಒಂದಾಗಿದೆ. ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಕರ್ನಾಟಕ ಸರ್ಕಾರ ಕ್ರಮ ಕೈಗೊಂಡಿದೆ. ಈ ಸುತ್ತೋಲೆಯಲ್ಲಿ ವ್ಯತ್ಯಾಸವಿರುವಂತಹ, ಅಂದರೆ ನಾವು ಕಟ್ಟಂತಹದೇ ಒಂದು, ಅಲ್ಲಿ ಜಮಾ ಆಗ್ತಾ ಇರೋದೇ ಒಂದಾಗಿರುತ್ತೆ. ಇದು ಹಲವಾರು ಇಂಥ ಸಮಸ್ಯೆಗಳು ಉಂಟಾಗಿದೆ. ಇಂಥ ಸಮಸ್ಯೆಗಳಿಗೆ ಇರುವಂಥ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಹದಿನೈದು ಸಾವಿರದ ಇನ್ನೂರ ಎಂಬತ್ತೇಳು ಪ್ರಕರಣಗಳನ್ನು ಗುರುತಿಸಿದ್ದು, ದತ್ತಾಂಶಗಳನ್ನು ಡಿಸ್ಟಿಕ್ ವೈಸ್ ಎಕ್ಸೆಲ್ ಸೀಟ್ನಲ್ಲಿ ನಮೂದಿಸಿ ಡಿಸ್ಟಿಕ್ ಆಫೀಸರ್ಗೆ, ವಿಮಾ ಅಧಿಕಾರಿಗಳಿಗೆ ಕಳಿಸಲಾಗಿದೆ. ಸದರಿ ಪ್ರಕರಣವನ್ನು ಭೌತಿಕವಾಗಿ ಕಡಿತವನ್ನು ಪರಿಶೀಲಿಸಿ, ಖುದ್ದಾಗಿ ಕಡಿತವನ್ನು ಪರಿಶೀಲಿಸಿ, ನ್ಯೂನ್ಯತೆ ಇರುವ ಪ್ರಕರಣಗಳನ್ನು ಡಿವೈಡ್ ಮಾಡ್ಕೊಂಡು ಪಿಂಚಣಿ ವಿಮಾದಾರರ ವೇತನ ಬಟವಾಡೆ ಅಧಿಕಾರಿಗಳಿಗೆ ಲೆಟರನ್ನು ಕಳಿಸಿ, ರಾಜ್ಯ ಸರ್ಕಾರಿ ನೌಕರರ ವೇತನದಲ್ಲಿ ಕಟ್ಟಾಗ್ತಿರುವಂತಹ ವಿಮಾ ಇಲಾಖೆಯ ವಿಮಾ ಪಾಲಿಸಿ ಮೇಲಿನ ವಿಮೆ ಕಂತು, ಸಾಲದ ಕಂತು ಹಾಗೂ ಸಾಲದ ಬಡ್ಡಿಯ ಕಂತುಗಳ ಮೊತ್ತಗಳಲ್ಲಿರುವಂಥ ಡಿಫ್ರೆನ್ಸನ್ನು ಸರಿಪಡಿಸುವಂತೆ ಹಾಗೂ ರದ್ದುಪಡಿಸಬೇಕಾಗಿರುವಂತಹ ಜೀವ ವಿಮಾ ಪಾಲಿಸಿಗಳನ್ನು ಪಟ್ಟಿ ಮಾಡಿ ನಿಯಮಾನುಸಾರ ಶಿಫಾರಸ್ಸಿನೊಂದಿಗೆ ಎ ವಿ ಜಿ ಶಾಖೆಗೆ ಕಳಿಸಿಕೊಳ್ಳಲು ಸೂಚಿಸಿದೆ. ವಿಮಾ ಇಲಾಖೆ ವಿಮಾ ಪಾಲಿಸಿಗಳ ಮೇಲಿನ ವಿಮಾ ಕಂತು, ಸಾಲದ ಕಂತು ಹಾಗೂ ಬಡ್ಡಿಯ ಕಂತಿಯ ಕಂತಿನಲ್ಲಿ ಇರುವಂಥ ಮೊತ್ತವನ್ನು ನಿಯಮಾನುಸಾರ ಎಚ್ ಆರ್ ಎಮ್ ಎಸ್ನ ತಿದ್ದುಪಡಿ ಮಾಡುವ ಅವಕಾಶವನ್ನು ವಿಮಾ ಇಲಾಖೆಗೆ ಕೊಡಲಾಗಿದೆ. ಈ ಕೆಲಸವನ್ನು ಪ್ರಸ್ತುತ ವಿಮಾ ಇಲಾಖೆ ಕೆ ಜೆ ಡಿ ಆಫೀಸ್ ಗಣಕಯಂತ್ರ ವಿಭಾಗದವರು ನಿರ್ವಹಿಸ್ತಾ ಇದ್ದಾರೆ. ಆದ್ದರಿಂದ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿಮಾ ಇಲಾಖೆಯ ಜಿಲ್ಲಾ ವಿಮಾಧಿಕಾರಿಗಳು ನಿರ್ವಹಿಸುವ ಕರ್ತವ್ಯವನ್ನು ಕೆಲವೊಂದು ಗೈಡ್ಲೈನ್ಸನ್ನು ಸರ್ಕಾರ ಸುತ್ತೋಲೆಯಲ್ಲಿ ಕೊಟ್ಟಿದೆ. ಯಾವ ರೀತಿಯಲ್ಲಿ ಇದನ್ನು ನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ಕೊಟ್ಟಿದೆ. ಹೆಚ್ ಆರ್ ಎಮ್ ಎಸ್ನಲ್ಲಿ ವಿಮಾ ಕಂತುಗಳು, ಸಾಲದ ಕಂತು, ಸಾಲದ ಬಡ್ಡಿಯ ಕಂತುಗಳ ಮೊತ್ತ, ಇನ್ಸುರೆನ್ಸ್ ಡೀಟೇಲ್ಸ್, ಲೋನ್ ಆ್ಯಂಡ್ ರಿಕವರಿಗಳ ತಿದ್ದುಪಡಿ ಮಾಡುವ ಸಂಬಂಧ ಕೋರಿಕೆಯನ್ನು ವಿಮಾಧಿಕಾರಿಗಳಿಂದ ನೇರವಾಗಿ ವಿಮಾದಾರರಿಂದ, ಅಂದರೆ ಸರ್ಕಾರಿ ನೌಕರರಿಂದ ಡೈರೆಕ್ಟಾಗಿ ವಿಮಾ ಇಲಾಖೆ ಗಣಕಯಂತ್ರ ವಿಭಾಗ ಯಾವುದೇ ದೂರುಗಳನ್ನು ಸ್ವೀಕರಿಸುವುದಿಲ್ಲ. ವಿಮಾ ಇಲಾಖೆ ಜೀವ ವಿಮೆ ಪಾಲಿಸಿ ಮೇಲಿನ insurance detail, loan recovery H R M ಎಸ್ನಲ್ಲಿ ತಿದ್ದುಪಡಿ ಮಾಡುವ ಬಗ್ಗೆ ಜಿಲ್ಲಾ ವಿಮಾಧಿಕಾರಿಗಳು ವಿಮಾ ಕಚೇರಿಗಳಿಗೆ ಸಲ್ಲಿಸುವ ಕೋರಿಕೆಯನ್ನು ವಿಷಯಾನುಸಾರ ಕೆ ಜೆ ಡಿ ಮಿಸ್ ಪೋರ್ಟಲ್ ಮೂಲಕ ಟಿಕೆಟ್ ರೈಸ್ ಮೂಲಕ ಕೋರಿಕೆಯನ್ನು ಗಣಕಯಂತ್ರ ವಿಭಾಗಕ್ಕೆ ಸಲ್ಲಿಸಬೇಕು ಅಂತ ಹೇಳಿ ತಿಳಿಸಿದೆ. ವಿಮಾ ನಿರ್ದೇಶನಾಲಯದ ಸುತ್ತೋಲೆ ಸಂಖ್ಯೆ ಹದಿನೇಳು ಎರಡು ಸಾವಿರದ ಐ ಇಪ್ಪತ್ತೈದು ಇಪ್ಪತ್ತಾರು ದಿನಾಂಕ ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತಿಳಿಸಿರುವಂತೆ ವಿಮಾ ಇಲಾಖೆಯ ದತ್ತಾಂಶಗಳನ್ನು ನಿಯಮಾನುಸಾರವಾಗಿ ತಿದ್ದುಪಡಿ ಮಾಡುವ ಜಿಲ್ಲಾ ವಿಮಾ ಕಚೇರಿಗಳಲ್ಲಿ ಮಟ್ಟದಲ್ಲೇ ಪೂರ್ಣಗೊಳಿಸಬೇಕು. ಎಚ್ ಆರ್ ಎಮ್ ಎಸ್ ದತ್ತಾಂಶ ಸರಿ ಇದ್ದು ವಿಮಾ ಇಲಾಖೆಯ ದತ್ತಾಂಶಗಳು ತಿದ್ದುಪಡಿ ಆಗಬೇಕಾಗಿರುವಂಥ ಪ್ರಕರಣಗಳು ಇದ್ದರೆ ಸಾಲದ ಬಾಕಿ ಮೊತ್ತವನ್ನು ಪೂರ್ಣವಾಗಿ ಪಾವತಿಸಿ ಸಾಲದ ಕಂತುಗಳು ಕಟಾವಣೆಯನ್ನು ನಿಲ್ಲಿಸುವಂತೆ ವಿಮಾದಾರರಿಂದ ಜಿಲ್ಲಾ ವಿಮಾ ಕಚೇರಿಗಳಿಗೆ ಸಲ್ಲಿಕೆಯಾಗುವ ಕೋರಿಕೆಗಳನ್ನು ಜಿಲ್ಲಾ ವಿಮಾಧಿಕಾರಿಗಳೇ ಪರಿಶೀಲಿಸಿ ಪ್ರಕರಣದ ಸಾಲ ಹಾಗೂ ಬಡ್ಡಿ ಪೂರ್ಣ ಪ್ರಮಾಣವನ್ನು ವಿಮಾ ಇಲಾಖೆಯ ಸ್ವೀ ಸ್ವೀಕೃತಿಯನ್ನು ದೃಢೀಕರಿಸಿಕೊಂಡು ಸಾಲದ ಮೊತ್ತ ಹಾಗೂ ಬಡ್ಡಿಯ ಕಂತುಗಳನ್ನು ಕಟಾವಣೆಯನ್ನು ಸ್ಟಾಪ್ ಮಾಡಬೇಕು. K G I D miss portal K G I D ವಿಮಾ ಇಲಾಖೆಯ ಸಹಾಯವಾಣಿಯಲ್ಲಿ ಟಿಕೆಟ್ ರೈಸ್ ಮೂಲಕ ಗಣಕಯಂತ್ರ ವಿಭಾಗಕ್ಕೆ ದೂರುಗಳನ್ನು ಸಲ್ಲಿಸ್ಬೋದು. ವಿಮಾ ಇಲಾಖೆ ಸುತ್ತೋಲೆಯಲ್ಲಿ ತಿಳಿಸಿರುವಂತೆ ತಮ್ಮ ಹಂತದಲ್ಲಿ ಅದನ್ನು ಬಗೆಹರಿಸೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ರದ್ದುಪಡಿಸಿರುವಂಥ ವಿಮಾ ಇಲಾಖೆಯ ಜೀವ ವಿಮಾ ಪಾಲಿಸಿಗಳ ವಿವರ ಪಟ್ಟಿಯನ್ನು ಮಾಡಿ ವಿಮಾ ಇಲಾಖೆಯ ಗಣಕಯಂತ್ರ ವಿಭಾಗಕ್ಕೆ ಸಲ್ಲಿಕೆ ಮಾಡಬೇಕು. ಸದರಿ ವಿವರವನ್ನು ಗಣಕಯಂತ್ರ ವಿಭಾಗದವರು ಕ್ರೋಢೀಕರಿಸಿ ಡಾಟಾ ವೆರಿಫಿಕೇಷನ್ ಪೋರ್ಟಲ್ನಲ್ಲಿ ರದ್ದುಪಡಿಸಾದ ಪಾಲಿಸಿಗಳ ವಿಮಾ ಮೊತ್ತ ಹಾಗೂ ವಿಮಾ ಕಂತುಗಳನ್ನು ಝೀರೋ ಮಾಡಲಾಗುವುದು. K G I D verification ಪೋರ್ಟಲ್ನಲ್ಲಿ ಇ ಸೈನ್ ಮೂಲಕ ದತ್ತಾಂಶವನ್ನು ಕೆ ಜಿ I D online ತಂತ್ರಾಂಶಕ್ಕೆ ಕಳಿಸಬೇಕು ಅಂತ ಹೇಳಿ ಈ ಸುತ್ತೋಲೆಯಲ್ಲಿ ತಿಳಿಸಿದೆ. ಜೀವ ವಿಮಾ ಪಾಲಿಸಿಗಳ ಮೇಲಿನ ವಿಮೆ ಕಂತುಗಳ ಕಟಾವಣೆ ಪಾಲಿಸಿ ಹೊಣೆಗಾರಿಕೆಯ ದಿನಾಂಕದಿಂದ ಆರಂಭಿಸದೆ ವಿಮಾ ಕಂತು ಕಟಾವಣೆಯನ್ನು ಇತ್ತೀಚೆಗೆ ಆರಂಭಿಸಿದ ಪಾಲಿಸಿಯನ್ನು ಮುಂದುವರಿಸುವ ರದ್ದುಪಡಿಸುವ ಆದೇಶವನ್ನು ಎ ಜಿ ವಿ ಕಚೇರಿ K G I D M I S ಪೋರ್ಟಲ್ನಲ್ಲಿ ಟಿಕೆಟ್ ರೈಸ್ ಮೂಲಕ ಸಲ್ಲಿಕೆ ಮಾಡ್ಬೋದು. ಎ ಜಿ ವಿ ಖಾತೆಯಿಂದ ಪಾಲಿಸಿ ರದ್ದತಿ ಬಗ್ಗೆ ಆದೇಶ ಬಂದಲ್ಲಿ ಅಂತಹ ಪಾಲಿಸಿಗಳನ್ನು K G I D M I S ಪೋರ್ಟಲ್ನಲ್ಲಿ ಟಿಕೆಟ್ ರೈಸ್ ಮೂಲಕ ರದ್ದಾದ ಪಾಲಿಸಿಗಳ ವಿಮಾ ಮೊತ್ತ ಹಾಗೂ ಕಂತುಗಳನ್ನು ಶೂನ್ಯಗೊಳಿಸಲು ಗಣಕಯಂತ್ರ ವಿಭಾಗಕ್ಕೆ ಕೋರಿಕೆಯನ್ನು ಸಲ್ಲಿಸಬೇಕು. ನಂತರ ಕ್ರಮ ಸಂಖ್ಯೆ ಐದರಲ್ಲಿ ತಿಳಿಸಿರುವಂತೆ ಕ್ರಮವನ್ನು ವಹಿಸಬೇಕು. ಪಾಲಿಸಿ ಮುಂದುವರಿಸುವಂತೆ ಆದೇಶ ಬಂದಲ್ಲಿ ಕ್ರಮ ಸಂಖ್ಯೆ ನಾಲ್ಕರಲ್ಲಿ ಏನು ಕೊಟ್ಟಿದೆ ಆ ಪ್ರಕಾರ ಅದನ್ನು ಮುಂದುವರಿಸಬೇಕು ಅಂತ ಹೇಳಿ ಈ ಸುತ್ತೋಲೆಯಲ್ಲಿ ತಿಳಿಸಿದೆ. ಬಟವಾಡೆ ಅಧಿಕಾರಿ ಕಚೇರಿಯಿಂದ ಸರ್ಕಾರಿ ನೌಕರರ ವೇತನದಿಂದ ವಿಮಾ ಇಲಾಖೆಯ ಜೀವ ವಿಮಾ ಪಾಲಿಸಿಗಳ ಮೇಲಿನ ವಿಮಾ ಕಂತು ಹಾಗೂ ಸಾಲದ ಕಂತುಗಳನ್ನು ಕಟಾವು ಮಾಡುವಾಗ ತಪ್ಪಾಗಿ ಬದಲಿ ನೌಕರನ ವೇತನದಿಂದ ಕಟ್ಟಾಗ್ತಾ ಇದ್ದರೆ ಪ್ರಸ್ತುತ ತಿದ್ದುಪಡಿಗಾಗಿ ಏನು ರಿಕ್ವೆಸ್ಟನ್ನು ಕಳಿಸ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಹ ತಿದ್ದುಪಡಿಗಾಗಿ K G I D M I S portal ಸಹಾಯವಾಣಿ ಮೂಲಕ ಟಿಕೆಟ್ ರೈಸ್ ಮೂಲಕ ಗಣಕಯಂತ್ರ ವಿಭಾಗಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸ್ನೇಹಿತರೆ, ಇಷ್ಟು ದಿನ ಯಾರ್ದೋ ಸಂಬಳ ಯಾರಿಗೋ ಕಟ್ಟಾಗೋದು, ಯಾರ್ದೋ ವಿಮೆ ಕಟ್ಟಾಗೋದು, ಈ ಎಲ್ಲ ಸಮಸ್ಯೆಗಳಿಂದ ಪರಿಹಾರವನ್ನು ಕೊಡುವಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಿದೆ. ಇದೊಂದು ಉತ್ತಮ ಬೆಳವಣಿಗೆ. ಯಾರ್ಯಾರಿಗೆ ಸಮಸ್ಯೆಗಳಾಗಿದೆ ಅವರು ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದೆ.